ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾರ್ಗವಿನ ಮನೆಗೆ ವಾಪಸ್ ಕರ್ಕೊಂಡು ಬಂದಿದ್ದಾರೆ ಅರ್ಜುನ್. ಅದರ ಜೊತೆಗೆ ಮನೆಯಲ್ಲೇ ಡಿಟೆಕ್ಟಿವ್ ಆಗಿ ಎಲ್ಲರ ಬಂಡವಾಳವನ್ನು ಹೊರಗಡೆ ತೆಗೆಯುವುದಕ್ಕೆ ಭಾರ್ಗವಿ ಮುಂದಾಗ್ತಿದ್ದಾಳೆ. ಸಂಧ್ಯಾಳನ್ನು ಜೀವಂತಗೊಳಿಸುವುದಕ್ಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಿಜವಾಗ್ಲೂ ಇಲ್ಲಿ ಭಾರ್ಗವಿ ಮಾಡದಿರೋ ತಪ್ಪಿಗೆ ಮುಖಕ್ಕೆ ಮಸಿ ಬಳಸ್ಕೋಬೇಕಾಗತ್ತೆ, ಅವಮಾನವನ್ನು ಅನುಭವಿಸ್ಬೇಕಾಗತ್ತೆ. ಬಟ್ ಇದಕ್ಕೆಲ್ಲ ಕಾರಣ ಅವಳ ಒಡ ಹುಟ್ಟಿದ ಅಕ್ಕ ಬೃಂದಾನೆ ಅಂತಕ್ಕಂಥ ವಿಷಯ ಭಾರ್ಗವಿಗೆ ನಿಜವಾಗ್ಲೂ ಕೂಡ ಗೊತ್ತಿಲ್ಲ. ಇಲ್ಲಿ ಭಾರ್ಗವಿ ಗೆ ಅವಮಾನ ಆಗಬೇಕು ಅಂತ ಹೇಳಿ ವೃಂದ ಜನಗಳನ್ನ ಕರೆಸಿ ಅವಳ ಮುಖಕ್ಕೆ ಮಸಿ ಬಳಸ್ತಾರೆ. ಇದರಿಂದಾಗಿ ತುಂಬಾನೇ ನೊಂದ್ಕೊಂಡಂಥ ಭಾರ್ಗವಿ ಅವಮಾನಕ್ಕೆ ಒಳಗಾಗಿ ಮನೆಯಿಂದ ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋಗದೆ ದೇವಸ್ಥಾನಕ್ಕೆ ದೇವಸ್ಥಾನದ ಬಳಿಗೆ ಹೋಗಿ ದೇವರನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಒಳ್ಳೇದಕ್ಕೆ ಇಷ್ಟೇ ಬೆಲೆ, ನ್ಯಾಯ ನೀತಿ ಧರ್ಮ ಅಂತ ಹೋರಾಟ ಮಾಡಿ ನ್ಯಾಯಕ್ಕೋಸ್ಕರ ನನ್ನ ಇಡೀ ಕುಟುಂಬದ ಜೀವವನ್ನು ಪಣಕ್ಕಿಟ್ಟು ಸಂಧ್ಯಾಗಾಗಿ, ಸಂಧ್ಯಾ ಸಾವಿಗಾಗಿ ಇವತ್ತಿಗೂ ಕೂಡ ಹೋರಾಟ ಮಾಡ್ತಿದ್ದೀನಿ. ಇದಕ್ಕೆನಾ ಇದೆಲ್ಲ ನನಗೆ ಸಿಕ್ಕಿದ್ದು, ಅದಕ್ಕೆ ಇದೇನಾ ಸನ್ಮಾನ ಅಂತ ಹೇಳಿ ದೇವರನ್ನ ಪ್ರಶ್ನೆ ಮಾಡ್ತಿದ್ದಾಳೆ. ನಿಜವಾಗ್ಲೂ ನಮ್ಮಮ್ಮ ಯಾವಾಗಲೂ ಹೇಳ್ತಿದ್ರು, ನಿಮ್ಮ ಅಪ್ಪನ ಥರ ನ್ಯಾಯ ಧರ್ಮ ಅಂತ ಹೇಳಿ ಹೋಗೋದು ಬಿಟ್ಟು ದುಡ್ಡು ಮಾಡೋ ಕೆಲ್ಸಕ್ಕೆ ಹೋಗು ಅಂತ. ಆದರೆ ನಮ್ಮಪ್ಪ ಹೇಳ್ಕೊಟ್ಟಿದ್ದ ಪಾಠಕ್ಕೋಸ್ಕರ ನಾನು ನ್ಯಾಯ ಧರ್ಮ ನೀತಿನೇ ನನ್ನ ಜೀವನ ಅಂತ ಅಂದ್ಕೊಂಡು ಎಲ್ಲವನ್ನ ಕೂಡ ಮಾಡ್ತಾ ಬಂದೆ. ಆದರೆ ಅದಕ್ಕೆ ಸಿಕ್ಕಿದ್ದು ಇದೇ ಪ್ರತಿಫಲನ. ನನ್ನ ಪ್ರಶ್ನೆಗೆ ಉತ್ತರ ಕೊಡಲೇಬೇಕು ನೀನು ಅಂತದಾಗೆ ದೇವಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ನೋಡು, ನೀನು ಸಂಧ್ಯಾ ಮಾತ್ರ ಅಲ್ಲ, ಇವತ್ತು ಸಂಧ್ಯಾ ಸಾವಿಗೋಸ್ಕರ ನ್ಯಾಯ ಕೇಳ್ತಾ ಇದೆಯಾ, ಖಂಡಿತವಾಗ್ಲೂ ನೀನು ಗೆದ್ದೇ ಗೆಲ್ತೀಯ. ಆದ್ರೆ ದುಷ್ಟರ ಅಟ್ಟಹಾಸಕ್ಕೆ ನೀನು ಯಾವುದೇ ಕಾರಣಕ್ಕೂ ಕೂಡ ಬಗ್ಗಬಾರ್ದು. ನೀನು ಮುಂದೊಂದು ದಿನ ಎಲ್ಲರ ಹೆಣ್ಮಕ್ಳ ಪ್ರತಿನಿಧಿ ಆಗಿರ್ತೀಯ, ಖಂಡಿತವಾಗ್ಲೂ ನಿನ್ನಿಂದ ಎಲ್ರಿಗೂ ಕೂಡ ಒಳ್ಳೇದೇ ಆಗತ್ತೆ. ಅಲ್ಲೇ ಇದ್ಕೊಂಡು ನೀನು ಎಲ್ಲವನ್ನ ಕೂಡ ಮಾಡ್ಬೇಕಾಗತ್ತೆ, ಅದನ್ನ ಬಿಟ್ಟು ಅಲ್ಲಿಂದ ಹೊರ ಬರಬೇಡ ಅನ್ನುವ ಎಚ್ಚರಿಕೆಯನ್ನ ದೇವಿ ಅಂದ್ರೆ ದುರ್ಗಾ ಮಾತೆ ನಿಜಕ್ಕೂ ಭಾರ್ಗವಿಗೆ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಭಾರ್ಗವಿಗೆ ಒಂದೇ ರೀತಿಯ ಧೈರ್ಯ ಸ್ಥೈರ್ಯ ಎಲ್ಲವೂ ಕೂಡ ಬರುತ್ತೆ. ಅಲ್ಲೇ ಅರ್ಜುನ್ ಕೂಡ ಬರ್ತಾರೆ. ಮಳೆ ಬರ್ತದೆ. ಇಲ್ಲಿ ಅರ್ಜುನ್ ಭಾರ್ಗವಿ ಅವರ ದಯವಿಟ್ಟು ಬನ್ನಿ, ನಂಗೆ ಅರ್ಥ ಆಗತ್ತೆ ನಿಮ್ಮ ಮನಸ್ಸಿಗೆ ತುಂಬಾನೇ ಅವಮಾನ ಆಗಿದೆ ಅಂತ. ಆದ್ರೆ ದಯವಿಟ್ಟು ಅದ್ಯಾವ್ದನ್ನ ಕೂಡ ಮನ್ಸಿಗೆ ಇಟ್ಕೊಂಡು ದಯವಿಟ್ಟು ನೊಂದ್ಕೋಬೇಡಿ, ದಯವಿಟ್ಟು ನಮ್ಮ ಮನೆಗೆ ಬನ್ನಿ, ನಾನು ನಿಮ್ಮ ಜೊತೆ ಇದ್ದೀನಿ ಅಂತ ಹೇಳಿ ಅರ್ಜುನ್ ಹೇಳಿದಾಗ ಖಂಡಿತ ನಾನು ಮನೆಗೆ ಬರ್ತೀನಿ ಅಂತ ಹೇಳ್ತಾರೆ. ನಿಜಕ್ಕೂ ಈ ಒಂದು ಮಾತು ಅರ್ಜುನ್ಗೆ ಪುಷ್ಟಿ ಕೊಟ್ಟಾಗ ಆಗತ್ತೆ. ನಿಜವಾಗ್ಲೂ ಅರ್ಜುನ್ ಅನ್ಕೊಂಡಿದ್ರು ಯಾವುದೇ ಕಾರಣಕ್ಕೂ ಭಾರ್ಗವಿ ಮನೆಗೆ ಬರುವುದಿಲ್ವೇನೋ ಅಂತ. ಆದ್ರೆ ಯಾವ ಒಂದು ಕ್ಷಣ ಭಾರ್ಗವಿ ಮನೆಗೆ ಬರ್ತೀನಿ ಅಂತ ಹೇಳಿದ್ರು ನಿಜವಾಗ್ಲೂ ಅರ್ಜುನ್ಗೆ ಖುಷಿ ಆಗತ್ತೆ. ತದನಂತರ ಭಾರ್ಗವಿಯನ್ನ ಕರ್ಕೊಂಡು ಅರ್ಜುನ್ ವಾಪಸ್ ಮನೆಗೆ ಬರ್ತಾರೆ. ನಿಜವಾಗ್ಲೂ ಭಾರ್ಗವಿ ಮನೆಗೆ ಬರ್ತಿದ್ದಾಗೆ ಕಾಳಿಕಾ ಮಾತನೇ ಮನೆಗೆ ಬಂದ್ರೇನು ಅನ್ನುವಷ್ಟರ ಮಟ್ಟಿಗೆ ಭಾರ್ಗವಿ ಎಲ್ರಿಗೂ ಕೂಡ ಕಾಣಿಸುತ್ತಿದ್ದಾಳೆ. ಈ ಕಡೆ ಶಕುಂತಲಾ ಅವರಂತೂ ಕೈ ಮುಗಿತಿದ್ದಾರೆ. ಜಯಂತ್ ರುದ್ರ ಅವರಂತೂ ನಿಜವಾಗ್ಲೂ ಕಪ್ಪು ಮಸಿ ಬಳ್ದಾಗ ಭಾರ್ಗವಿಗೆ ಅವಮಾನ ಆಯ್ತು ಅಂತ ಅನ್ಕೊಂಡ್ವಿ, ಆದ್ರೆ ಒಂದು ಕ್ಷಣ ಕಪ್ಪು ಅಂತಕ್ಕಂಥದ್ದು ಕಾಳಿಯ ಬಣ್ಣ ಅನ್ನೋದನ್ನೇ ಮರ್ತು ಬಿಟ್ವಿ. ನಿಜವಾಗ್ಲೂ ಭಾರ್ಗವಿ ಭಾರ್ಗವಿಯಾಗಿ ಕಾಣಿಸ್ತಿಲ್ಲ, ಕಾಳಿಯ ಅವತಾರನೇ ಮನೆಗೆ ಬಂದಿದೆ ಅನ್ನುವಷ್ಟರ ಮಟ್ಟಿಗೆ ಕಾಣಿಸ್ತದ ಅಂತ ಹೇಳಿ ಹೇಳ್ತಿದ್ದಾಗೆ ಆ ಕಡೆ ನಿರ್ಮಲಾ ಮತ್ತೆ ಸಾಕ್ಷಿ ಇಬ್ರು ಕೂಡ ಏನಪ್ಪಾ ಇದು, ಏನೋ ದೇವಿನೇ ಮನೆಗೆ ಬಂದ್ರು ಅನ್ನೋ ಹಾಗೆ ಇವರೆಲ್ಲ ಓವರ್ ಬಿಲ್ಡಪ್ ತೋರಿಸ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಇವಳು ಒಳಗಡೆ ಬರಬಾರ್ದು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ನಿರ್ಮಲಾ ಅಲ್ಲಿಗೆ ಬರ್ತಾರೆ. ನಿರ್ಮಲಾ ಅವರು ಬಂದದೆ, ಈ ಅರ್ಜುನ್ ಯಾಕೋ ಅವಳನ್ನ ಮನೆ ಕರ್ಕೊಂಡು ಬಂದಿದ್ಯಾ, ಯಾಕೆ ಈ ಮನೆಗೆ ಅವಮಾನ ಆಗಿರೋದು ಸಾಕಾಗಿಲ್ವಾ, ಅದನ್ ಬಿಟ್ಟು ಇನ್ನೂ ಆಗ್ಬೇಕು ಅಂತ ಅವಳನ್ನ ಕರ್ಕೊಂಡು ಬಂದಿದ್ದ, ಮೊದಲು ಅವಳನ್ನ ಬಿಟ್ಬಿಟ್ ಬಾ ಮನೆಗೆ, ಜಿ ಪಿ ಪಾಟೀಲ್ಗೆ ಆಗಿರೋ ಅವಮಾನ ಸಾಕಾಗಿಲ್ವಾ ಅಂತೆಲ್ಲ ಮಾತಾಡ್ತಿದ್ದಾರೆ. ಏನ್ ಮಾತಾಡ್ತಿದ್ಯಾ ನಿರ್ಮಲಾ, ಸುಮ್ಮನೆ ಇರ್ತೀಯ? ನಾನು ಕೂಡ ಸುಮ್ಮನೆ ಇದನ್ನೇ ನಿಮ್ಮ ಮಾತನ್ನೆಲ್ಲ ಕೇಳ್ಕೊಂಡು ಹಾಗಂದ್ ಮಾತ್ರಕ್ಕೆ ನನಗೆ ಮಾತು ಬರುವುದಿಲ್ಲ ಅಂತ ಅಲ್ಲ ನಾನು ಸುಮ್ಮನಿರುವುದು ಅಂತ ಹೇಳಿ ಶಕುಂತಲಾ ಅಜ್ಜಿ ಕೂಡ ಎಚ್ಚರಿಕೆಯನ್ನ ಕೊಡ್ತಿದ್ದಾರೆ. ಬಟ್ ಆದ್ರೂ ಕೂಡ ನಿರ್ಮಲಾ ಅವರ ಮಾತು ಮಿತಿ ಮೀರುತ್ತೆ. ಆಗ ಶಕುಂತಲಾ ಅವರು ಹೇಳೋದು, ಇದು ನನ್ನ ಮನೆ, ಈ ಮನೆಯಲ್ಲಿ ಯಾರು ಇರ್ಬೇಕು ಯಾರು ಇರಬಾರ್ದು ಅಂತ ಹೇಳೋದು ನನ್ನ ಅಧಿಕಾರ ಅಂತ ಹೇಳಿದ ಇಲ್ಲಿ ನಿರ್ಮಲಾ ಏನೂ ಕೂಡ ಮಾತಾಡೋಕ್ಕಾಗೋದಿಲ್ಲ. ಕೊನೆಗೂ ಅರ್ಜುನ್ ಭಾರ್ಗವಿಯನ್ನ ಕರ್ಕೊಂಡು ಮನೆ ಒಳಗಡೆ ಬಲಗಾಲಿಟ್ಟು ಎಂಟ್ರಿ ಕೊಡ್ತಾರೆ. ತದನಂತರ ಇಲ್ಲಿ ನಿರ್ಮಲಾ ಅವರು, ನಾನು ಹೇಳ್ದೆ ಜೆ ಪಿಗೆ ಮನೆಗೆ ಸೇರ್ಸ್ಕೋಬೇಡಿ ಅಂತ, ಆದ್ರೆ ನಿಮ್ಮಪ್ಪ ನಿನ್ ಮೇಲಿರೋ ಪ್ರೀತಿಗೆ ಅವಳನ್ನ ಮನೆ ಸೊಸೆಯಾಗಿ ಸೇರ್ಸ್ಕೊಂಡ್ರು. ಇವತ್ತು ಅವಳು ಜಸ್ಟ್ ಭಾರ್ಗವಿ ಅಲ್ಲ, ಜಿ ಪಿ ಪಾಟೀಲ್ ಮನೆ ಭಾರ್ಗವಿ ಆಗಿದ್ದಾಳೆ. ಅಂದಮೇಲೆ ಜಿ ಪಿ ಸೊಸೆಗೆ ಈ ರೀತಿಯೆಲ್ಲ ಅವಮಾನ ಆಯ್ತು ಅಂತ ಹೇಳಿ ಹೇಳಿದ್ರೆ ನಾಲ್ಕು ಜನ ಆಡ್ಕೊಳ್ಳೋದಿಲ್ವಾ, ನಮ್ಮನೆ ಮರ್ಯಾದೆ ಏನಾಗ್ಬೇಕು? ಈ ಬಾರಿ ನಾನು ಸುಮ್ಮನೆ ಇರ್ಬೋದು, ಆದ್ರೆ ಯಾವುದೇ ಕಾರಣಕ್ಕೂ ಮತ್ತೊಮ್ಮೆ ಈ ರೀತಿ ಆದ್ರೆ ಯಾವುದೇ ಕಾರಣಕ್ಕೂ ನಾನು ಸುಮ್ಮನಿರುವುದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ತದನಂತರ ಅರ್ಜುನ್ ಭಾರ್ಗವಿಯನ್ನ ಒಳಗಡೆ ಕರ್ಕೊಂಡು ಹೋಗು ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಅತ್ತ ಕಡೆ ಬೃಂದ ತನು ಕರ್ಸಿದಂತ ಆ ಹೆಂಗಸರಿಗೆ ಹೋಗಿ ದುಡ್ಡು ಕೊಡ್ತಿದ್ದಾಳೆ. ನಿಜವಾಗ್ಲೂ ಮೊಟ್ಟೆನೂ ಏನೋ ಟೊಮೆಟೊ ತಂದು ಹೊಡಿತೀರಾ ಅಂತ ಅನ್ಕೊಂಡ್ರೆ ನಿಜವಾಗ್ಲೂ ಕಪ್ಪು ಮಸಿ ಬೆಳೆದು ದೊಡ್ಡದನ್ನೇ ಮಾಡ್ಬಿಟ್ರೆ ನಿಜವಾಗ್ಲೂ ನೀವು ಮಾಡಿರೋದನ್ನ ಈಗಲೂ ಕೂಡ ನೆನ್ಸ್ಕೋತಿದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಈಗಲೂ ಕೂಡ ಕಣ್ಮುಂದೆನೆ ಅದು ಬರ್ತದ, ಅದಕ್ಕೋಸ್ಕರ ತುಂಬಾ ಖುಷಿ ಆಗ್ಬಿಟ್ಟಿದೆ. ಅದಕ್ಕೆ ನೀವು ಕೇಳೋದಕ್ಕಿಂತ ಜಾಸ್ತಿ ದುಡ್ಡು ಕೊಟ್ಟಿದ್ದೀನಿ ತಗೊಳ್ಳಿ ಅಂದಾಗ, ಅಯ್ಯೋ ಮೇಡಮ್ ಮತ್ತೊಂದು ಸತಿ ನೋಡ್ತಾರೆ ಇನ್ನೂ ಜಾಸ್ತಿನೇ ಮಾಡ್ತೀವಿ, ಇನ್ನು ಮುಂದೆ ಅವಳು ಈ ಮನೆಯಲ್ಲಿ ಖಂಡಿತ ನಾಯಿ ಥರ ಬಿದ್ದಿರ್ತಾಳೆ ಅಂದಾಗ, ಅವಳು ನಾಯಿ ಥರ ಬಿದ್ದಿರೋದಲ್ಲ, ಈ ಮನೆಯಿಂದ ಮೊದಲು ತೊಲಗು ಹೋಗ್ಬೇಕು, ಇನ್ನೊಮ್ಮೆ ಏನಾದರೂ ಬೇಕಂದ್ರೆ ನಾನೇ ಹೇಳ್ತೀನಿ ಅಂತ ಹೇಳಿ ಬೃಂದ ಕೊಟ್ಟು ಕಳಿಸ್ತಾಳೆ. ನಂತರ ಈ ಭಾರ್ಗವಿ ಏನು ಅನ್ಕೊಂಡಿದ್ಯಾ, ಇನ್ನು ಮುಂದೆ ನನ್ನ ಆಟ ಶುರುವಾಗುತ್ತೆ, ಯಾವುದೇ ಕಾರಣಕ್ಕೂ ಕೂಡ ನೀನು ಈ ಮನೇಲಿ ಇರಬಾರ್ದು, ಆ ರೀತಿ ಕಾಟ ಕೊಡ್ತೀನಿ, ಈ ಮನೆಯಿಂದ ನೀನು ತೊಲಗು ಹೋಗ್ತಿದ್ದಾಗನ ಈ ಮನೆಗೆ ನಾನೇ ರಾಣಿ, ಅತ್ತೆ ಮಾವ ನನ್ನನ್ನು ಒಪ್ಕೋತಾರೆ ಅಂತ ಹೇಳಿ ಇಲ್ಲಿ ಬೃಂದ ಅನ್ಕೊಂಡಿದ್ದೆ. ತನ್ನ ಅತ್ತೆ ನಿರ್ಮಲಾ ಬಳಿಗೆ ಬರ್ತಾರೆ. ನಿರ್ಮಲಾ ಬಳಿಗೆ ಬಂದಿದ್ದೆ, ಯಾಕತ್ತೆ ಬೇಜಾರು ಮಾಡ್ಕೊಂಡಿದ್ರ ಅಂತ ಹೇಳ್ತಿದ್ರೆ, ಇನ್ನೇನು ಅತ್ತೆ ಯಾವ ರೀತಿ ಮಾತಾಡ್ಬಿಟ್ರು ನೋಡು, ನನ್ನ ಮಾತಿಗೆ ಬೆಲೆನೇ ಇಲ್ವಾ? ಯಾರು ಕೂಡ ಈ ಮನೇಲಿ ನನ್ನ ಮಾತಿಗೆ ಬೆಲೆನೇ ಕೊಡುವುದಿಲ್ಲ. ನಿಜವಾಗ್ಲೂ ಕೂಡ ನನ್ಗೆ ಎಷ್ಟು ನೋವಾಗ್ತದೆ ಗೊತ್ತಾ? ಅರ್ಜುನ್ ಕೂಡ ಅವಳನ್ನ ಮನೆಗೆ ಮತ್ತೆ ಕರ್ಕೊಂಡು ಬಂದ್ರು. ಏನು ಮಾಡೋದು? ಈ ರೀತಿ ಅರ್ಜುನ್ಗೆ ಎಷ್ಟು ಬಾರಿ ಹೇಳಬೇಕು ಅವಳನ್ನ ಬಿಟ್ಬಿಡು ಅಂತ. ಆದರೂ ಕೂಡ ಅರ್ಜುನ್ ಅವಳೇ ಜೀವ ಅಂತ ಹೇಳಿ ವಾಪಸ್ ಮನೆಗೆ ಕರ್ಕೊಂಡು ಬಂದಿದ್ದಾನೆ ಅಂತಕ ನೋಡಿ ಅತ್ತೆ, ಭಾರ್ಗವಿ ಯಾವುದೇ ಕಾರಣಕ್ಕೂ ಕೂಡ ಅವಳ ವೃತ್ತಿಯನ್ನ ಬಿಡುವುದಿಲ್ಲ. ಈ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಯಾರು ಕೆಲ್ಸಕ್ಕೆ ಹೋಗ್ಬಾರ್ದು. ಅದನ್ನ ಇಟ್ಕೊಂಡು ನೀವು ಅವಳನ್ನ ಲಾಕ್ ಮಾಡಿ, ಖಂಡಿತವಾಗ್ಲೂ ಅವಳು ಕೆಲ್ಸಕ್ಕೆ ಹೋಗೇ ಹೋಗ್ತೀನಿ ಅಂತ ಹೇಳ್ತಾಳೆ. ಯಾಕಂದ್ರೆ ನಮ್ಮ ಅಪ್ಪನ ರಕ್ತನೇ ಅವಳ ಮೈಯಲ್ಲಿ ಹರಿತಿರೋದು. ಹಾಗಾಗಿ ಅವಳ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದರೆ ಖಂಡಿತವಾಗ್ಲೂ ಅವಳು ಇಲ್ಲಿರುವುದಿಲ್ಲ ಅಂತ ಹೇಳಿ ಬೃಂದ ನಿರ್ಮಲ ಅವ್ರಿಗೆ ಹೇಳ್ಕೊಡ್ತಾರೆ. ಎತ್ತ ಕಡೆ ಅರ್ಜುನ್ ತನ್ನ ಹೆಂಡತಿಗೆ ಎಷ್ಟೆಲ್ಲ ಅವಮಾನ ಆಗ್ತದೆ, ಆದ್ರೂ ಕೂಡ ಈ ಮನೆಯವರೆಲ್ಲ ಎಷ್ಟು ಆರಾಮಾಗಿದ್ದಾರೆ. ನಿಜವಾಗ್ಲೂ ನನ್ನವರಾದವ್ರೆ ನನ್ನ ಜೊತೆ ಇಲ್ಲ. ನಿಜವಾಗ್ಲೂ ಭಾರ್ಗವಿ ಬರ್ತಾರೆ ಅಂತಾನೆ ಅನ್ಕೊಂಡಿರ್ಲಿಲ್ಲ. ನನ್ನ ಲೈಫಿಂದಾನೇ ದೂರ ಹೋಗ್ಬಿಟ್ರೇನು ಅಂತ ಅನ್ಕೊಂಡೆ. ಆದ್ರೆ ದೇವ್ರದ ಭಾರ್ಗವಿ ಮತ್ತೆ ನನ್ನ ಜೊತೆ ವಾಪಸ್ ಮನೆಗೆ ಬಂದ್ರು. ಅವ್ರಿಗೆ ನಾನು ಪ್ರೀತಿ ಗೌರವವನ್ನ ಈ ಮನೇಲಿ ಕೊಡಿಸ್ಲೇಬೇಕು, ಕೊಡ್ಸೇ ಕೊಡಿಸ್ತೀನಿ ಅಂತ ಹೇಳಿ ಚಿಕ್ಕಪ್ಪ ಜಯಂತ್ ಬಳಿ ಹೇಳ್ತಿದ್ದಾರೆ. ನೋಡು ಅರ್ಜುನ್, ಖಂಡಿತವಾಗ್ಲೂ ನೀನು ಅನ್ಕೊಂಡಿದ್ದನ್ನೆಲ್ಲ ಸೈಲೆಂಟಾಗಿ ಮಾಡೋಕ್ಕಾಗತ್ತೆ ಅಂತ ಅನ್ಕೊಂಬೇಡ. ಈ ಮನೇಲಿರೋರ್ನೆಲ್ಲ ಸರಿಪಡಿಸ್ಬೇಕು. ಈ ಮನೆಯವ್ರಿಗೆ ಖಂಡಿತವಾಗ್ಲೂ ಅವರ ಸೊಕ್ಕನ್ನ ಮುರಿಯೋದಕ್ಕೆ, ಅವರನ್ನ ಸರಿ ಹಾದಿಲಿ ತರೋದಕ್ಕೆ ಭಾರ್ಗವಿಗಿಂತ ಮತ್ತೊಬ್ರು ಯಾರು ಕೂಡ ಈ ಮನೆಗೆ ಸೂತ್ ಸೂಕ್ತ ಅಲ್ಲ. ಭಾರ್ಗವಿ ನಿಜವಾಗ್ಲೂ ಒಳ್ಳೆ ಹೆಣ್ಮಗಳು. ಆದ್ರೆ ಈ ಮನೆಯವ್ರಿಗೆ ಯಾರಿಗೂ ಅವಳು ಕಂಡ್ರೆ ಆಗೋದಿಲ್ಲ. ಯಾಕಂದ್ರೆ ನ್ಯಾಯಕ್ಕೆ ನ್ಯಾಯ, ಅನ್ಯಾಯಕ್ಕೆ ಅನ್ಯಾಯವನ್ನ ಸಿಡಿದಳ್ತಾಳೆ. ಅದೇ ಕಾರಣಕ್ಕೆ ಅವಳು ಕಂಡ್ರೆ ಆಗೋದಿಲ್ಲ. ಬಟ್ ಅಂಥವಳೆ ಈ ಮನೆಯವ್ರನ್ನ ಸರಿ ದಾರಿಗೆ ತರೋಕ್ ಸಾಧ್ಯ. ನಾನು ಮತ್ತೆ ನಿಮ್ ಚಿಕ್ಕಮ್ಮ ಇಬ್ರು ಕೂಡ ಸೈಲೆಂಟ್ ಆಗಿ ಇತ್ಕೊಂಡು ಇವ್ರು ಮಾಡಿದ್ದನ್ನೆಲ್ಲ ಕೂಡ ಅನುಭವಿಸ್ತಾನೆ ಬಂದ್ವಿ. ಆದ್ರೆ ಏನಾಯ್ತು? ಖಂಡಿತ ಇವರು ಬದಲಾಗ್ಲೇ ಇಲ್ಲ. ಈ ರೀತಿ ಎಲ್ಲ ಅವರನ್ನ ಬದಲಾಯಿಸೋಕ್ ಸಾಧ್ಯ ಇಲ್ಲ. ಇವರನ್ನ ಬದಲಾಯಿಸ್ಬೇಕು ಅಂದ್ರೆ, ಅಣ್ಣನಂತ ಹಿಟ್ಲರ್ನ ಸರಿ ದಾರಿಗೆ ತರಬೇಕು ಅಂದ್ರೆ ಖಂಡಿತ ಇದೆಲ್ಲ ಭಾರ್ಗವಿಯಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ಈ ಕಡೆ ಶಕುಂತಲ್ ಅವರು ಭಾರ್ಗವಿ ಹತ್ರ, ನೋಡಮ್ಮ ಭಾರ್ಗವಿ, ಈ ಮನೆಯಲ್ಲಿ ಖಂಡಿತವಾಗ್ಲೂ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ಬಾರ್ದು, ಹೋದ್ರೆ ಅವರು ಮನೆಯಿಂದಾನೇ ಹೊರಗಡೆ ಹೋಗ್ಬೇಕಾಗತ್ತೆ ಅಂದಾಗ, ಖಂಡಿತವಾಗ್ಲೂ ನಾನು ಈ ಮನೇಲೇ ಇರ್ತೀನಿ, ಯಾವುದೇ ಕಾರಣಕ್ಕೂ ಕೆಲ್ಸಕ್ಕೂ ಕೂಡ ಹೋಗೋದಿಲ್ಲ. ಯಾಕಂದ್ರೆ ಈ ಮನೆಯಲ್ಲಿ ತಿಳ್ಕೊಬೇಕಾಗಿರೋದು ತುಂಬಾ ಇದೆ, ಅದನ್ನ ನಾನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ತದನಂತರ ಭಾರ್ಗವಿಗೆ ನಿರ್ಮಲ ಅವರು ಕಂಡೀಷನ್ ಆಗ್ತಾರೆ. ಖಂಡಿತ ನಾನು ಯಾವುದೇ ಕೆಲ್ಸಕ್ಕೆ ಹೋಗೋದಿಲ್ಲ, ಈ ಮನೆಯ ಸೊಸೆಯಾಗಿ ಇರ್ತೀನಿ ಅಂತ ಟಕ್ಕರ್ ಕೊಟ್ಟು ಅವರ ಪ್ಲಾನನ್ನೇ ಉಲ್ಟಾ ಮಾಡ್ತಾಳೆ ಭಾರ್ಗವಿ. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡುವುದನ್ನು ಮರಿಬೇಡಿ.